ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಪ್ರತಿ ಬಾರಿ ಕೂಡ ರಾಜ್ಯ ನಾಯಕರಿಗೆ ಒಂದು ರೀತಿ ಸರ್ಪ್ರೈಸ್ ಕೊಡ್ತಾ ಬಂದಿದೆ. ಅದು ಯಾವ ಥರ ಸರ್ಪ್ರೈಸ್ ಅಂದರೆ, ಇವರು ಏನು ಎಣಿಸಿರ್ತಾರೆ, ಏನು ಲೆಕ್ಕ ಹಾಕಿರ್ತಾರೆ, ಅದು ಯಾವುದನ್ನೂ ಮಾಡದೆ ಎಲ್ಲದಕ್ಕೂ ವಿರುದ್ಧವಾದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ತಾ ಬಂದಿದೆ. ನೀವು MLA, MP ticket ಕೊಟ್ಟಾಗಿರ್ಬೋದು, MLC ಅಭ್ಯರ್ಥಿಗಳ ಆಯ್ಕೆ ಆದಾಗಿರ್ಬೋದು, ಅಥವಾ MP ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಾಗಿರ್ಬೋದು. ಈ ರೀತಿ ಇವ್ರಿಗೆ ಏನೋ ಇಂಥವರೇ ಆಯ್ಕೆ ಆಗಬೇಕು ಅಂತಿದ್ರೆ ಹೈಕಮಾಂಡ್, ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಮತ್ತೊಬ್ಬರನ್ನ ಆಯ್ಕೆ ಮಾಡ್ತಾ ಬಂದಿದೆ. ಈಗ ಅದೇ ಮಾದರಿಯಲ್ಲಿ ಕರ್ನಾಟಕದ ರಾಜ್ಯಾಧ್ಯಕ್ಷರ ಹುದ್ದೆಗೆ, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ಹುದ್ದೆಗೆ ಮತ್ತೊಬ್ಬ ಅಚ್ಚರಿಯ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಹಾಗಾದ್ರೆ ಯಾರವರು, ಯಾವ ಕಾರಣಕ್ಕೋಸ್ಕರ ಅವರ ಆಯ್ಕೆಯನ್ನ ಮಾಡಿದೆ ಭಾರತೀಯ ಜನತಾ ಪಕ್ಷ, ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಭಾರತೀಯ ಜನತಾ ಪಕ್ಷ ಏನೀಗ ಕರ್ನಾಟಕದಲ್ಲಿ ಕಿತ್ತಾಟ ಆರಂಭ ಆಗಿದೆ. ಯಾವಾಗ ಯಡಿಯೂರಪ್ಪನ ಸುಪುತ್ರ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆದರೂ, ಆಯ್ಕೆ ಆದ ಮರುದಿನದಿಂದಲೇ ಅಲ್ಲಿಂದ ಇಲ್ಲಿ ತನಕ ಸತತವಾಗಿ ಬಂಡಾಯದ ಸಭೆಗಳು ನಡೀತಾ ಇದ್ದಾವೆ. ವಿಜಯೇಂದ್ರ ಒಂದು ಚಳವಳಿಯನ್ನು ಮಾಡ್ತೀನಿ, ಪ್ರತಿಭಟನೆಯನ್ನ ಮಾಡ್ತೀನಿ ಅಥವಾ ಪಾದಯಾತ್ರೆ ಮಾಡ್ತೀನಿ ಅಂತ ಹೊರಟ್ರೆ ಅದಕ್ಕೆ ಈ ನಾಯಕರುಗಳು ಬರಲ್ಲ. ಯತ್ನಾಳ್ ಟೀಮ್ ಅದನ್ನ ವಿರೋಧಿಸುತ್ತೆ. ಯತ್ನಾಳ್ ಮಾಡ್ತಕ್ಕಂಥ ಸಭೆ ಸಮಾರಂಭಗಳನ್ನ ವಿಜಯೇಂದ್ರ ಟೀಮ್ ವಿರೋಧಿಸ್ತಾ ಬರ್ತಾ ಇದೆ. ಅದು ಬಹಿರಂಗವಾಗಿ ಸವಾಲಾಗ್ತಾರೆ. ಯತ್ನಾಳ್ ಅಂತೂ ಹೈಕಮಾಂಡ್ ಇದಕ್ಕೂ ಕೂಡ ಕೇರ್ ಮಾಡದೆ ಹಾದಿ ಬೀದಿಯಲ್ಲಿ ಬೈಕ್ ತಿರುಗ್ತಾ ಇದ್ದಾರೆ ಯಡಿಯೂರಪ್ಪ ಅಂಡ್ ಸನ್ಸ. ಯಡಿಯೂರಪ್ಪನ ಬಗ್ಗೆ ಬಾಯಿಗೆ ಬಂದಂಗೆ ಮಾತನಾಡ್ತಾರೆ ಯತ್ನಾಳ್ ಅಂಡ್ ಟೀಮ್. ಇದನ್ನೆಲ್ಲ ನೋಡ್ತಾ ಇದ್ದಂಥ ಹೈಕಮಾಂಡ್ ಅವರ ಮೇಲೆ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಲು ಮುಂದಾಗಲ್ಲ. ಅದ್ರ ಬದಲು ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಈಗ ಕೈ ಹಾಕ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ನೀವೇನಾದರೂ ನನ್ನ ಮಗನನ್ನ, ಯಾವಾಗ ಈ ಮಾಹಿತಿ ಸಿಕ್ತೋ ರಾಜ್ಯಾಧ್ಯಕ್ಷ ಬದಲಾವಣೆ ಆಗುತ್ತೆ, ನನ್ನ ಮಗನನ್ನ ಬದಲಾಯಿಸ್ತಾರೆ ಅಂತ ಯಡಿಯೂರಪ್ಪ ಅವರಿಗೆ ಮಾಹಿತಿ ಸಿಕ್ತೋ, ಆ ಕೂಡಲೇ ಮಲಗಿದ್ದಂಥ ಯಡಿಯೂರಪ್ಪ ಅವರು ಇದು ಬಂದು ನಾನು ರಾಜ್ಯ ಪ್ರವಾಸವನ್ನ ಮಾಡ್ತೇನೆ, ಇಡೀ ರಾಜ್ಯವನ್ನು ನಾನು ಪ್ರವಾಸವನ್ನು ಮಾಡ್ತೀನಿ ಅಂತ ಹೈಕಮಾಂಡ್ಗೆ ಬ್ಲಾಕ್ ಮೇಲ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟರು. ಆದರೆ ರಾಜ್ಯ ಬಿಜೆಪಿಯಿಂದ ಯಾವುದೇ ಉಪಯೋಗ ಇಲ್ಲ ಅಂತ ತಿಳ್ಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್, ಇವರಿಂದ ಏನೂ ಪ್ರಯೋಜನ ಇಲ್ಲ ಅಂತ ತಿಳ್ಕೊಂಡಿರ್ತಕ್ಕಂಥ ಹೈಕಮಾಂಡ್ ಇವರು ಯಾವ ಬ್ಲಾಕ್ ಮೇಲ್ಗೂ ಕೂಡ ಎದುರುವಂಥ ಪ್ರಶ್ನೆನೇ ಇಲ್ಲದೆ ಈಗ ಅಚ್ಚರಿಯ ಅಭ್ಯರ್ಥಿಯೊಬ್ಬರನ್ನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಅವ್ರು ಯಾರು ಅಂತಂದ್ರೆ ಅದು ಬೇರೆ ಯಾರು ಅಲ್ಲ, ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರನ್ನ ರಾಜ್ಯಾಧ್ಯಕ್ಷರ ಹುದ್ದೆಗೆ ನೇಮಕ ಮಾಡಲಿಕ್ಕೆ ಹೊರಟಿದೆ. ಅವರನ್ನು ನೇಮಕ ಮಾಡಲಿಕ್ಕೆ ಎರಡು ಕಾರಣಗಳು. ಒಂದು, ಅವರು RSS ಜೊತೆ ಸಂಬಂಧ ಚೆನ್ನಾಗಿದೆ. ಕಾರಣ ಏನಂದ್ರೆ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ಜೋಶಿ ಅವರನ್ನ ಏನಾದರೂ ಮಾಡಿ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಅಂತ ಹಿಂದಿನಿಂದ ಈಗಲ್ಲ, ಮೊದಲಿಂದನೇ ಪ್ರಯತ್ನವನ್ನ ಮಾಡ್ತಾ ಬಂದಿತ್ತು.
ಆದರೆ ಆಗ ಸಾಧ್ಯ ಆಗಿರಲಿಲ್ಲ, ಯಡಿಯೂರಪ್ಪನ ಮುಂದೆ ಅದು ಸಾಧ್ಯ ಆಗಿರಲಿಲ್ಲ. ಜೊತೆಗೆ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯಗಳ ಮಧ್ಯೆ ಒಂದು 2-3% ಇರ್ತಕ್ಕಂಥ ಬ್ರಾಹ್ಮಣ ಸಮುದಾಯದ ವ್ಯಕ್ತಿಯನ್ನು ತಂದು ಮುಖ್ಯಮಂತ್ರಿ ಮಾಡಿದರೆ ಬಿಜೆಪಿಯಿಂದ ಎರಡೂ ಸಮುದಾಯಗಳು ದೂರ ಆಗ್ತವೆ ಅನ್ನೋ ಕಾರಣಕ್ಕೆ, ಅದರಲ್ಲೂ ಲಿಂಗಾಯತ ಸಮುದಾಯ ನಮ್ಮಿಂದ ಬಹುದೂರ ಹೋಗುತ್ತೆ ಅನ್ನುವ ಕಾರಣಕ್ಕೆ ಯಡಿಯೂರಪ್ಪ ನಂತರ ಮತ್ತೊಬ್ಬ ಲಿಂಗಾಯತ ಅಭ್ಯರ್ಥಿಯನ್ನು ತಂದು ಅಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ಆದರೆ ಈಗ ಲಿಂಗಾಯತ ಸಮುದಾಯಕ್ಕೆ ಸೇರಿದ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಂದು ಕೂರಿಸಿದ್ರು ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರಿದ ಯತ್ನಾಳ್ ಬಣ ಬಂಡಾಯ ಎದ್ದಿದೆ. ವಿಜಯೇಂದ್ರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದೆ, ಬಂಡಾಯ ಸಭೆಗಳನ್ನು ನಡೆಸ್ತಾ ಇದೆ. ಇವ್ರು ಮಾಡೋ ಪ್ರತಿಭಟನೆಗೆ ಒಬ್ಬ ಬಂಡಾಯ ಅಭ್ಯರ್ಥಿಯು ಕೂಡ ಹಾಜರಾಗಲ್ಲ. ಬದಲಾಗಿ ಅವ್ರದ್ದೇ ಆದ ರೀತಿಯಲ್ಲಿ ಬೇರೆ ಪ್ರತಿಭಟನೆಯನ್ನ ಮಾಡ್ತಾರೆ. ಇದನ್ನ ಗಮನಿಸಿದಂತ ಹೈಕಮಾಂಡ್ ಬಿಜೆಪಿಯನ್ನ ಬ್ರಾಹ್ಮಣನೊಬ್ಬರ ಕೈ ಕೊಡ್ಲಿಕ್ಕೆ ಇದು ಸುಸಮಯ ಅಂತ ಯೋಚನೆ ಮಾಡಿದಂತ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಪ್ರಹ್ಲಾದ್ ಜೋಶಿಯನ್ನ ತಂದು ಕೂರಿಸ್ಲಿಕ್ಕೆ ತೀರ್ಮಾನವನ್ನ ಮಾಡಿದೆ. ಯಾಕೆಂದ್ರೆ ಒಂದ್ ಕಡೆ ನೋಡಿ, ಈಗ ಪ್ರಹ್ಲಾದ್ ಜೋಶಿ ಹೇಗೆ ಅಂತಂದ್ರೆ ಪ್ರಹ್ಲಾದ್ ಜೋಶಿಯನ್ನ ಎರಡು ಬಣಗಳು ಅಪ್ಪಿಕೊಳ್ಳಲೇಬೇಕಾದಂಥ ಅನಿವಾರ್ಯತೆ ಇದೆ. ಕಾರಣ ಅಂದ್ರೆ RSSಗೆ ತೀರಾ ಹತ್ತಿರದಲ್ಲಿರ್ತಕ್ಕಂಥವ್ರು ಪ್ರಹ್ಲಾದ್ ಜೋಶಿ. ಅದ್ರ ಜೊತೆಗೆ ಹೈಕಮಾಂಡ್ ಜೊತೆ ಕೂಡ ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥವ್ರು ಅಂದ್ರೆ ಪ್ರಹ್ಲಾದ್ ಜೋಶಿ. ಈಗ ಯತ್ನಾಳ್ ಬಣ ಒಂದ್ ಕಡೆ ಯಡಿಯೂರಪ್ಪ ಅಂಡ್ ಸನ್ಸ್ ಬೇಡ, ಮತ್ತೊಂದ್ ಕಡೆ ಪ್ರಹ್ಲಾದ್ ಜೋಶಿನೂ ಬೇಡ ಅಂತ ಅನ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಯಡಿಯೂರಪ್ಪ ಬಣ ಒಂದು ವೇಳೆ ನನ್ನನ್ನು ತೆಗೆದ್ರೂ ಕೂಡ ಆ ಬಣದಿಂದ ಯಾರು ಯತ್ನಾಳ್ ಬಣದಿಂದ ಯಾರನ್ನೂ ಕರ್ಕೊಬಂದಲ್ಲಿ ಕೂರಿಸ್ಲಿಲ್ವಲ್ಲ ಅನ್ನೋ ಸಮಾಧಾನ, ಒಂದು ಸಮಾಧಾನ ಅವರಿಗೆ. ಯಾರಿಗೆ? ಯಡಿಯೂರಪ್ಪ ಅಂಡ್ ಸನ್ಸಿಗೆ, ಯಡಿಯೂರಪ್ಪ ಮತ್ತು ಮಕ್ಕಳಿಗೆ. ಓ, ಯತ್ನಾಳ್ ಅಥವಾ ಕುಮಾರ್ ಬಂಗಾರಪ್ಪ ಬಣದಲ್ಲಿ ಏನು ಗುರ್ತಿಸ್ಕೊಂಡಿದ್ದಾರೋ ಅವರನ್ನ ಹೊರತುಪಡಿಸಿ ರಾಜ್ಯಾಧ್ಯಕ್ಷ ಮಾಡಿದ್ರಲ್ಲ ಅನ್ನೋ ಸಮಾಧಾನವನ್ನು ಪಡ್ತಾರೆ. ಸೊ ಹಾಗಾಗಿ ಇಂಥ ಅವಕಾಶವನ್ನು ಬಿಟ್ಟರೆ ಮುಂದೆ ಇನ್ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷದ ಸಾರಥ್ಯವನ್ನ ಕರ್ನಾಟಕದಲ್ಲಿ ಬ್ರಾಹ್ಮಣರ ಕೈಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ತಿಳಿದಿರ್ತಕ್ಕಂಥ RSS Pralhad ಜೋಶಿಯನ್ನ ಕರ್ಕೊಂಡು ಬಂದು ರಾಜ್ಯಾಧ್ಯಕ್ಷರು ಮಾಡಲಿಕ್ಕೆ ಹೊರಟಿದೆ. ಒಂದು ವೇಳೆ ಪ್ರಹ್ಲಾದ್ ಜೋಶಿಯನ್ನ ಕರ್ಕೊಂಡು ಬಂದು ರಾಜ್ಯದ ಅಧ್ಯಕ್ಷರನ್ನಾಗಿ ಮಾಡಿದರೆ ಭಾರತೀಯ ಜನತಾ ಪಕ್ಷ 2028ರಲ್ಲಿ ಅಧಿಕಾರಕ್ಕೆ ಬರುತ್ತಾ? ಬಹುಪಾಲು ಲಿಂಗಾಯತರು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಿಕೊಂಡು ಬಂದಿದ್ದಾರೆ. ಆ ಸಮುದಾಯ ತನ್ನ ಸಮುದಾಯದ ಒಬ್ಬ ನಾಯಕರನ್ನ ಕೆಳಗಿಳಿಸಿ ಇನ್ನೊಂದು ಸಮುದಾಯಕ್ಕೆ ಸೇರಿದ ಮತ್ತೊಬ್ಬ ನಾಯಕರನ್ನ ಕರ್ಕೊಬಂದಲ್ಲಿ ಕೂರಿಸಿದ್ರೆ ಲಿಂಗಾಯತ ಸಮುದಾಯ ಅದನ್ನು ಒಪ್ಪುತ್ತ? ಜೊತೆಗೆ ಈ ವಿಜಯೇಂದ್ರ ನಂತರ ಒಕ್ಕಲಿಗ ಸಮುದಾಯದ ಸಿಟಿ ರವಿ ಇರ್ಬೋದು, ಶೋಭಾ ಕರಂದ್ಲಾಜೆ ಇರ್ಬೋದು, ಇವರ್ಯಾರಾದರೂ ರಾಜ್ಯಾಧ್ಯಕ್ಷ ಆಯ್ತಾರೆ ಅಂತ ಕಾಯ್ತಾ ಇರ್ತಕ್ಕಂಥ ಒಕ್ಕಲಿಗ ಸಮುದಾಯ ಇದನ್ನ ಸಹಿಸುತ್ತಾ? ಪ್ರಹ್ಲಾದ್ ಜೋಶಿಯನ್ನ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ಬೆಂಬಲಿಸ್ತವ? 2028ರಲ್ಲಿ ಇವರು ಅಧಿಕಾರಕ್ಕೆ ಬರ್ಬೋದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.